ಉತ್ತರ ಕರ್ನಾಟಕದ ಜನ ಬೇಸಿಕಲಿ ಬಹಳ ಮುಗ್ಧರು, ಬಹಳ ಮುಗ್ಧರು, ಅಮಾಯಕರು, ಆದ್ರೆ ಎಮೋಷನಲ್ ಫೆಲೋಸ್. ಅವರ ಪ್ರೀತಿನೂ ಅಷ್ಟೇ ಗಾಢವಾಗಿರುತ್ತೆ, ಅವರ ಶತ್ರು ಶತ್ರುತ್ವನೂ ಅಷ್ಟೇ ಗಾಢವಾಗಿರುತ್ತೆ.
ದ್ವೇಷನೂ ಕೂಡ.
ಅವರು ಸುಮ್ಮನೆ ಮರೆಯೋದಿಲ್ಲ ಯಾವುದನ್ನು ಕೂಡ. ನೀವು ಒಂದು ರೊಟ್ಟಿಯನ್ನ ಒಂದು ದಿವಸ ಕೊಟ್ಟಿದ್ದೀರಿ ಅಂತಂದ್ರೆ ಸಾವಿರ ವರ್ಷ ಆಗ್ಲಿ ಆ ರೊಟ್ಟಿಯ ಋಣ ತೀರ್ಸೇ ಸಾಯ್ತಾರ. ಹಾಗೇನೆ ಒಂದು ಕಪಾಳಕ್ಕೆ ಹೊಡೆದ್ರೆ ವಾಪಸ್ ನಿಮ್ ಕಪಾಳಕ್ಕೆ ಹೊಡೆದೇ ಸಾಯ್ತಾರ.
ಅಂಥದ್ದೇ ಒಂದು ರೊಟ್ಟಿ ಋಣ ನಿಮ್ಮ ಮೇಲೆ ಕೂಡ ಇದೆ.
ನಾನು ಅನೇಕ ನಾನು ಹೇಳದ್ನಲ್ಲ,
ಅಲ್ಲಿ ನಿಮ್ಮ ಪುಸ್ತಕದ ಮುನ್ನುಡಿಯಲ್ಲೇ ಶುರು ಆಗತ್ತದು.
ನಾನು ಇಂಡಿಯಿಂದ ಜಳಕಿಗೆ ಬರ್ತಾ ನನಗೆ ಯಾವ ಥರದ ಹಸಿವು ಅಂದ್ರೆ ಕಣ್ಣು ಕಟ್ಲೆ ಬರ್ತಾ ಇದೆ. ಒಬ್ಬ ರೈತನನ್ನು ನಿಲ್ಸಿ ಕೇಳಿಬಿಟ್ಟೆ ನಾನು, ಅಪ್ಪ ನನಗೇನಾದ್ರೂ ತಿನ್ಲಿಕ್ಕೆ ಕೊಡು ಅಂತ, ತಿನ್ಲಿಕ್ಕೆ ಕೊಡು.
ಹಸಿವಾಗ್ತಾ ಇದೆ.
ಅವನ ಹೆಂಡತಿ ಪಾಪ ಹೋಗಿ ಬಿಸಿ ಬಿಸಿಯಾಗಿ ಎಂಟು ರೊಟ್ಟಿ ತಿಂದವನು ಸ್ವಾಮಿ. ನಾನು ಎಂಟು ರೊಟ್ಟಿ ತಿಂದು ಒಂದಿಷ್ಟು ಮಜ್ಜಿಗೆ ಕುಡ್ದೆ. ಆಕೆ ನನಗ್ ಕೊಟ್ಟ ಮೇಲೆ ಗಂಡನಿಗೆ ಕೊಡಮ್ಮ ಅಂದೆ. ಇರ್ರಿ ಅಣ್ಣಾರೆ ಅಂತ ಹೇಳಿ ತಗೊಂಡೋಗಿ ಎತ್ತಿಗೆ ಮೊದಲು ಕೊಟ್ಟು, ಆ ಎತ್ತುಗಳಿಗೆ ಮೊದಲು ಒಂದೊಂದು ರೊಟ್ಟಿ ತಿನ್ನಿಸಿ ಆಮೇಲೆ ಗಂಡನಿಗೆ ಊಟ ಮಾಡಿಸ್ತಾಳೆ. ಅಂತ ಸತ್ ಸಂಪ್ರದಾಯ ಇರುವಂತಹ ಉತ್ತರ ಕರ್ನಾಟಕ.
ಓಕೆ.